ಹಾಯ್ ಎಲ್ರಿಗೂ ನಮಸ್ಕಾರ. Tutor's Labಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಾವು Activity ಕ್ಲಾಸ್ನ ಏಳನೇ ದಿನದಲ್ಲಿ ಇದ್ದೀವಿ. ಇವತ್ತು ಕೂಡ ನಾವು ನಾಲ್ಕು ಅಕ್ಷರಗಳ ಗುಣಿತಾಕ್ಷರಗಳನ್ನು ಕಲಿತೀವಿ, ಹಾಗೆ ಅವುಗಳು ಇರುವಂತಹ ಪದಗಳನ್ನು ಪ್ರಾಕ್ಟೀಸ್ ಮಾಡ್ತೀವಿ. ಇವತ್ತು ನಾವು ಅವರ್ಗೀಯ ವ್ಯಂಜನದ ನಾಲ್ಕು ಅಕ್ಷರಗಳ ಗುಣಿತಾಕ್ಷರಗಳನ್ನು ಪ್ರಾಕ್ಟೀಸ್ ಮಾಡೋಣ. ಆ ನಾಲ್ಕು ಅಕ್ಷರಗಳು ಯಾವುದಂದ್ರೆ ಯ, ರ, ಲ, ವ. ಶುರು ಮಾಡೋಣ. ಯ, ಯ, ಇ, ಈ, ಯು, ಯು. ನಾನಿಲ್ಲಿ ಯಾಗೆ ಋ ಗುಣಿತಾಕ್ಷರವನ್ನು ಹಾಕಿಲ್ಲ, ಯಾಕೆ ಅಂದರೆ ಅದನ್ನು ನಾವು ಬಳಸೋದಿಲ್ಲ. ಹಾಗಾಗಿ ಮುಂದೆ ಎ, ಏ, ಯೈ, ಯೋ, ಯೋ, ಯೌ, ಯಂ, ಯಹ. ಈಗ ಮುಂದಿನ ಗುಣಿತಾಕ್ಷರವನ್ನು ಪ್ರಾಕ್ಟೀಸ್ ಮಾಡೋಣ. ರ, ರಾ, ರಿ, ರೀ, ರು, ರೂ. ಇಲ್ಲೂ ಕೂಡ ನಾನು ರಾಗೆ ರು ಗುಣಿತಾಕ್ಷರವನ್ನು ಹಾಕಿಲ್ಲ, ಯಾಕೆಂದರೆ ಅದನ್ನು ನಾವು ಬಳಸೋದಿಲ್ಲ, ಅದಕ್ಕೆ ಅದನ್ನು ನಾನು ಇಲ್ಲಿ ಹಾಕ್ಲಿಕ್ಕೆ ಹೋಗಿಲ್ಲ. ರೆ, ರೇ, ರೈ, ರೋ, ರೋ, ರೌ, ರಂ, ರಹ. ಮುಂದಿನ ಗುಣಿತಾಕ್ಷರವನ್ನು ನೋಡೋಣ. ಲ, ಲಾ, ಲಿ, ಲೀ, ಲು, ಲೂ, ಲೆ, ಲೇ, ಲೈ, ಲೋ, ಲೋ, ಲೌ, ಲಂ, ಲಹ. ಮುಂದಿನ ಗುಣಿತಾಕ್ಷರ ವ. ಕೆಲವರಿಗೆ ಈ ವ ಅನ್ನ ಹೇಗೆ ಉಚ್ಚಾರಣೆ ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ವ ಅನ್ನ ಉಚ್ಚಾರಣೆ ಮಾಡುವಾಗ ಹಲ್ಲು ಕೆಳತುಟಿಗೆ ಟಚ್ ಆಗಬೇಕು, ಆವಾಗ ವ ಕರೆಕ್ಟಾಗಿ ಉಚ್ಚಾರಣೆ ಮಾಡಬಹುದು. ಸ್ಟಾರ್ಟ್ ಮಾಡೋಣ. ವ, ವಾ, ವಿ, ವಿ, ವು, ವು, ವೃ, ವೆ, ವೇ, ವೈ, ವೋ, ವೋ, ವೌ, ವಂ, ವಹ. ಗೊತ್ತಾಯ್ತಾ ನಾನು ಯಾವ ರೀತಿ ಉಚ್ಚಾರಣೆ ಮಾಡಿದೆ ಅಂತ? ಈಗ ನೀವೊಂದ್ಸರಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ.
ಎಲ್ಲರೂ ಪ್ರಾಕ್ಟೀಸ್ ಮಾಡ್ಕೊಂಡ್ರಾ? ಹಾಗಾದರೆ ಈಗ ಮುಂದಿನ ಆ್ಯಕ್ಟಿವಿಟಿಗೆ ಹೋಗೋಣ. ಈ ಆ್ಯಕ್ಟಿವಿಟಿ ನಿಮ್ಮೆಲ್ಲರಿಗೂ ಗೊತ್ತಿದೆ. ನಾವಿಲ್ಲಿ ಗುಣಿತಾಕ್ಷರವನ್ನು ಗುರುತಿಸ್ಬೇಕು. ಗುಣಿತಾಕ್ಷರ ಗುರುತಿಸು. ಇಲ್ಲಿ ನಾನು ಕೆಲವೊಂದು ಗುಣಿತಾಕ್ಷರಗಳನ್ನ ತೋರಿಸ್ತೀನಿ. ಆದರೆ ನಾನು ಕೊಡೋದು ಕೇವಲ ಒಂದೇ ಸೆಕೆಂಡು. ಅಷ್ಟರಲ್ಲಿ ನೀವು ಗುರುತಿಸ್ಬೇಕು. ಇಲ್ಲ ಅಂತಂದರೆ ನೆಕ್ಸ್ಟ್ ಸೆಕೆಂಡಲ್ಲಿ ನಾನು ಅದನ್ನು ಉಚ್ಚಾರಣೆ ಮಾಡಿಬಿಡ್ತೀನಿ. Are you ready? ಹಾಗಾದರೆ ಸ್ಟಾರ್ಟ್ ಮಾಡೋಣ. ಇದು ಯಾವ ಅಕ್ಷರ? ಯು. ಇದು ವೃ, ಇದು ಲೈ, ಇದು ರೋ, ಇದು ಯಾ, ಇದು ರಿ, ಇದು ವಿ, ಇದು ಯೌ, ಇದು ವಂ, ಇದು ರೀ, ಇದು ಲೊ, ಇದು ಯು, ಇದು ಇ, ಇದು ರೈ, ಇದು ವ್, ಇದು ಲೇ, ಇದು ಯೋ. ಗುಣಿತಾಕ್ಷರ ಎಲ್ಲ ಕರೆಕ್ಟಾಗಿ ಗುರುತಿಸಿದ್ರಾ? ಇಲ್ಲಿ ತನಕ ಗುಣಿತಾಕ್ಷರಗಳನ್ನ ಓದಿದ್ರಿ, ಹಾಗೆ ಗುಣಿತಾಕ್ಷರಗಳನ್ನ ಗುರುತಿಸಿದ್ರಿ. ನೀವು ಸರಿಯಾಗಿ ಕಲ್ತ್ರೋ ಇಲ್ವೋ ಅಂತ ತಿಳ್ಕೊಬೇಕಲ್ವಾ? ಅದಕ್ಕೆ ನಾನಿವಾಗ ನಿಮಗೆ ಡಿಕ್ಟೇಷನ್ ಕೊಡ್ತೀನಿ. ಪೇಪರು ಪೆನ್ ರೆಡಿ ಇಟ್ಕೊಂಡಿದ್ದೀರ ತಾನೇ? ನಾನು ಡಿಕ್ಟೇಟ್ ಮಾಡ್ತೀನಿ, ಬೇಗ ಬೇಗ ಬರಿಬೇಕು. ರೆಡಿ ಇದ್ದೀರಾ? ಸ್ಟಾರ್ಟ್ ಮಾಡಿ ಹಾಗಾದರೆ. ರೌ, ಲೈ, ವೃ, ಯು, ವು, ರೋ, ರೇ, ಯೋ, ವೋ, ಲಿ. ಮತ್ತೆ ಹೇಳ್ತೀನಿ. ಮೊದಲನೇದು ರೌ, ಎರಡನೇದು ಲೈ, ಮೂರನೇದು ವೃ, ನಾಲ್ಕನೇದು ಯು, ಐದನೇದು ವ್, ಆರನೇದು ರೋ, ಏಳನೇದು ರೇ, ಎಂಟನೇದು ಯೋ, ಒಂಬತ್ತು ವೋ, ಹತ್ತನೇದು ಲಿ. ಸರಿಯಾಗಿ ಬರ್ದಿದ್ದೀರಾ ಅಂತ ಚೆಕ್ ಮಾಡ್ಕೊಂಡ್ರಾ? ಹಾಗಾದರೆ ಡಿಸ್ಪ್ಲೇ ಮಾಡ್ತೀನಿ. ಎಷ್ಟು ಸರಿಯಾಗಿ ಬರ್ದಿದ್ದೀರಾ ಅಂತ ಚೆಕ್ ಮಾಡಿ, ಹಾಗೆ ಎಷ್ಟು ಅಂಕ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಈಗ ಮುಂದಿನ ಆಕ್ಟಿವಿಟಿಗೆ ಹೋಗೋಣ, ಅದು ಉಚ್ಚಾರಣೆಯ ಆಟ. ಇಲ್ಲಿ ನಾವು ಗುಣಿತಾಕ್ಷರಗಳನ್ನು ಉಚ್ಚಾರಣೆ ಮಾಡ್ತೀವಿ, ಜೊತೆಗೆ ಅವುಗಳಿರುವ ಪದಗಳನ್ನು ಓದ್ತಾ ಹೋಗ್ತೀವಿ. ಈ ಗುಣಿತಾಕ್ಷರಗಳು ಯಾವ್ಯಾವುದು? ರಾ ಮತ್ತು ಯಾ, ರಾಯ, ಯಾಗ. ಈ ಗುಣಿತಾಕ್ಷರಗಳು ರಿ, ಇ, ರಿಪೇರಿ ಮತ್ತು ಕಾಯಿ. ರಿ, ಈ, ರೀತಿ, ಈ. ರು, ಯು, ರುಚಿ, ಯುವರಾಜ. ನೀವೊಂದ್ಸರಿ ಓದ್ಕೊಳ್ಳಿ. ಮುಂದಿನ ಗುಣಿತಾಕ್ಷರಗಳು ಯು, ರೂ, ಯು ರೂಪಾಯಿ. ಎ, ರೆ, ದಯೆ ಮತ್ತು ಕರೆ. ಎ, ರೇ, ಎ ರೇಖೆ. ನೀವೊಂದ್ಸರಿ ಓದ್ಕೊಳ್ಳಿ. ಈಗ ಮುಂದಿನ ಗುಣಿತಾಕ್ಷರಗಳು ಯೈ, ರೈ, ಯೈ ರೈತ. ಯೋ, ರೋ. ಯೋರೋಗೆ ಯಾವುದೇ ಪದಗಳು ನಂಗೆ ಸಿಕ್ಕಲಿಲ್ಲ. ಯೋ ರೋ, ಯೋಗ, ರೋಮ. ಯೌ ರೌ, ಯೌವನ, ರೌಡಿ. ನೀವೊಂದ್ಸರಿ ಓದ್ಕೊಳ್ಳಿ. ಓದ್ಕೊಂಡ್ರಾ? ಈಗ ಮುಂದಿನ ಗುಣಿತಾಕ್ಷರಗಳನ್ನು ನೋಡೋಣ. ಲಾ ವಾ, ಲಾಭ ಮತ್ತು ವಾಸನೆ. ಲಿ ವಿ, ಲಿಖಿತ, ವಿಕಾಸ. ವಿ ಲೀ, ವೀರ, ಲೀಲಾ. ಲು ವು, ಕಾಲು, ಹಾವು. ನೀವೊಂದ್ಸರಿ ಓದ್ಕೊಳ್ಳಿ.
ಓದಿದ್ರಾ? ಈಗ ಮುಂದಿನ ಗುಣಿತಾಕ್ಷರಗಳನ್ನು ನೋಡೋಣ. ಲೂ ಊ ಲೂಟಿ ಹೂವು. ಲೆ ವೆ ಕಲೆ ಮತ್ತು ರವೆ. ವೇ ಲೇ ವೇಷ ಲೇಖನ. ನೀವೊಂದ್ಸರಿ ಓದ್ಕೊಳ್ಳಿ. ಈಗ ಮುಂದಿನ ಗುಣಿತಾಕ್ಷರಗಳು ಲೈ ವೈ ಲೈಲಾ ವೈರಿ. ಓ ಲೋ. ಓ ಮತ್ತು ಲೋಗೆ ನನಗೆ ಯಾವುದೇ ಪದಗಳು ಸಿಗಲಿಲ್ಲ. ಲೋ ಓ ಲೋಟ ಓಟು. ವೌ ಲವ್ ವೌ ಲೌಕಿಕ. ಈಗ ನೀವೊಂದ್ಸರಿ ಓದ್ಕೊಳ್ಳಿ. ನೀವೊಂದ್ಸರಿ ಓದಿದ್ರಾ?
ಇವತ್ತಿನ Activity ಕ್ಲಾಸ್ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ Activity ಕ್ಲಾಸಲ್ಲಿ ನಿಮ್ಮನ್ನೆಲ್ಲ ಮೀಟ್ ಮಾಡ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.